ಶ್ರೀ ಗುರು ಬಸವಲಿಂಗಾಯ ನಮಃ ಎನ್ನ ವಾಮ ಕ್ಷೇಮ ನಿಮ್ಮ ದಯ್ಯ ಎನ್ನ ಪಾನಿ ವೃತ್ತಿ ನಿಮ್ಮದಯ್ಯ ಎನ್ನ ಮಾನ ಅಪಮಾನವು ನಿಮ್ಮದಯ್ಯ ಬಳ್ಳಿಗೆ ತಾಯಿ ದಿಮ್ಮಿತ್ತೆ ಕೂಡಲ ಸಂಗಮ ದೇವ ತಂದೆ ನೀನು ತಾಯಿ ನೀನು ಬಂದು ನೀನು ಬಳಗ ನೀನು ನೀನಲ್ಲದೆ ಮತ್ತಾರು ಇಲ್ಲಯ್ಯ ಕೂಡಲ ಸಂಗಮ ದೇವ ಹಾಲಲ್ಲದ್ದೂ ನೀನಲ್ಲದ್ದು ನೀನೊರಿಗಡೆ ಕೊರಡು ಕೊನರು ಉದಯ್ಯ ನೀನೊಳಿದಡೆ ಬರಡು ಹಯನ ಉದಯ್ಯ ನೀನುಡಿದಡೆ ವಿಷವೆಲ್ಲ ಅಮೃತ ಬಹುದಯ್ಯ ಸಕಲ ಪಡಿ ಪದಾರ್ಥವು ಇದಿರಲ್ಲಿ ಕೂಡಲ ಸಂಗಮ ದೇವ ದೇವಲೋಕದವರಿಗೂ ಬಸವಣ್ಣನೇ ದೇವರು ಮಧ್ಯಲೋಕದವರಿಗೂ ಬಸವಣ್ಣನೇ ದೇವರು ನಾಗಲೋಕದವರಿಗೂ ಬಸವಣ್ಣನೇ ದೇವರು ಮೇರುಗಿರಿ ಮಂದರಗಿರಿ ಮೊದಲಾದವೆಲ್ಲಕ್ಕೂ ಬಸವಣ್ಣನೇ ದೇವರು ಚನ್ನ ಮಲ್ಲಿಕಾರ್ಜುನ ದೇವ ಎನಗೂ ನಿಮಗೂ ಎಮ್ಮ ಶರಣರಿಗೂ ಬಸವಣ್ಣನೇ ದೇವರು ಜಯ ಬಸವರಾಜ ಭಕ್ತ ಜನ ಸುರಭುಜ ಜಯತು ಜಯ ಕಾರಣಿಕ ಪರ ಶಿವನ ನಿಜ ತೇಜ ಜಯತು ಕರುಣ ಸಿಂಧು ಭಜಕ ಜನ ಬಂಧು ಜಯ ಇಷ್ಟದಾಯಕಿಸು श्री गुरु बसवा रक्षिसु श्री गुरु बसव जय गुरु बसवी शहर हर महादेव विश्व गुरु बसवी श्री महात्मा की जय सकल शरण संपतों की जय शरण शरण ओम श्री गुरु बसव लिंगाय नमः